ನೋಡಿ, ಸಂತೆಗೆ ಹೋಗಿದ್ದೆ, ಕೆ ಆರ್ ಎಸ್ಸಿಂದ ಮೀನು ತಂದಿದ್ದೀನಿ. ಸೂಪರ್ ಡೂಪರ್ ಆಗಿದ್ದಾವೆ ಕಾಟ್ಲ ಮೀನುಗಳು. ಎಲ್ಲ ತಿನ್ನಿ, ಚೆನ್ನಾಗಿರಿ. ಇವತ್ತು ಭಾನುವಾರದ ಸಂಡೇ ನಮ್ಮ ಮನೇಲಿ ಮೀನು, ನಾಟಿ ಮೊಟ್ಟೆಗಳು, ನಾಟಿ ಕೋಳಿಗಳು.
ಓ ನಿನ್ನವಿಯಾ? ಹಾಂ, ಹೊಡಿ.
ಮೀನುಗಳು ನಮ್ಮ KRS ಸಂತೆ. ಅದ್ಭುತವಾದ ಮೀನುಗಳು. ನೋಡಿ, ತಲೆಕಾಲು, ಬೋಟಿ, ಸುಕ್ಕಳ್ಳು. ಎಲ್ಲ ನಮ್ಮ ಕಟ್ಟೆ ಸಂತೆಯಲ್ಲಿ ಸಿಗವ್ರೆ. KRS ಕಟ್ಟೆ ಸಂತೆ ನೋಡಿದ್ರಲ್ವಾ? ಮೀನು, ತಲೆ ಮಾಂಸ, ಬೋಟಿ, ಹಂಗೆ ನಾಟಿ ಕೋಳಿಗಳು, ನಾಟಿ ಮೊಟ್ಟೆಗಳು ಎಲ್ಲ ಸಿಗ್ತವೆ. ಅಚ್ಚುಕಟ್ಟಾಗಿ ತಿನ್ನಿ ಉಣ್ಣಿ, ಎಲ್ಲರೂ ಚೆನ್ನಾಗಿರಿ. ನಾನು ಕಾಲದಿಂದನೂ ತಿನ್ಕೊಂಡು ಉಣ್ಕಂಡೆ ಬಂದೀವ್ನಿ. ನೋಡವ, ಎಲ್ಲಿ ಗಂಟ ನಾವು ತಿನ್ನೋ ಉಣ್ಣೋ ಭಾಗ್ಯ ಅದು ಅಲ್ಲಿ ಗಂಟಲು ತಿಂತಾನೆ ಇರ್ತೀವಿ, ಉಣ್ತಾನೆ ಇರ್ತೀವಿ. ನಿಮಗೂ ಎಲ್ಲರಿಗೂ ವೀಡಿಯೋನ ತೋರಿಸ್ತಾವ್ನಿ, ನೋಡ್ಕೊಳ್ಳಿ. ಮಳೆ ಬೇರೆ ಹುಯ್ತಾ ಇದೆ, ಸಂತೆ ಒಳಗೆ ನಿಂತ್ಕೊಂಡು ಮಾಡವ ವೀಡಿಯೋನ ಅಂತಂದರೆ ಆಯ್ತಾ ಇಲ್ಲ. ಆದ್ದರಿಂದ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಭಾನುವಾರದ ಶುಭೋದಯಗಳು. ಮಾಡವ. ಕಟ್ ಮಾಡಿ ನೋಡ್ಕೊ. ಮೀನು ಎಲ್ಲ ಕ್ಲೀನ್ ಮಾಡಾಯ್ತು, ಸೂಪರ್ ಡೂಪರ್ ಆಗಿದೆ.